ಕಳೆದ 10 ವರ್ಷಗಳಿಂದ 10 ಜನ ಯಾವುದೇ ಅಪರಾಧ ಕೃತ್ಯದಲ್ಲಿ ಭಾಗಿಯಾಗದ ರೌಡಿ ಶೀಟರ್ಗಳನ್ನ ತೆಗೆದುಹಾಕಲು ಸೂಚನೆ ನೀಡಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಹೇಳಿದರು. ಶನಿವಾರ ಬೆಳಗಾವಿ ಜಿಲ್ಲಾ ಪೊಲೀಸ್ ಮೈದಾನದಲ್ಲಿ ಎಪಿಎಂಸಿ, ಮಾಳಮಾರುತಿ ಮಾರ್ಕೆಟ್, ಶಹಾಪುರ ಕ್ಯಾಂಪ್, ಉದ್ಯಮಭಾಗ, ಖಡೇಬಜಾರ್ ಪೊಲೀಸ್ ಠಾಣಾ ವ್ಯಾಪ್ತಿಯ ರೌಡಿ ಶೀಟರ್ ಪರೇಡ್ ನಡೆಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದರು. 200 ಜನ ರೌಡಿ ಶೀಟರ್ ಕರೆದು ಬುದ್ಧಿವಾದ ಹೇಳಿದ್ದೇನೆ. ಈ ಪೈಕಿ 10 ಜನರು ಯಾವುದೇ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗದೇ ಇರುವುದನ್ನು ರೌಡಿ ಶೀಟರ್ನಿಂದ ತೆರವು ಮಾಡಲು ಸೂಚಿಸಿದ್ದೇನೆ ಎಂದರು. ಎಂಇಎಸ್ ಮುಖಂಡ ಶುಭಂ ಶೇಳ್ಕೆ ಮೇಲೆ ರೌಡಿ ಶೀಟರ್ ಇದ್ದರೂ ಯಾಕೆ ಹಾಜರಾಗಿಲ್ಲ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ ಅವರು, ಅವರನ್ನ ನಾವು ರಕ್ಷಣೆ ಮಾಡುವ ಪ್ರಶ್ನೆಯೇ ಇಲ್ಲ. ನಾವು ಅವರು ತಪ್ಪು ಮಾಡಿದಾಗ ಬಂಧಿಸಿದ್ದೇವೆ. ಮುಂದಿನ ದಿನ ನಡೆಯುವ ರೌಡಿ ಪರೇಡ್ ನಡೆಸುವಾಗ ಕರೆತರುವಂತೆ ಸೂಚಿಸಲಾಗಿದೆ ಎಂದರು. ಬಾಕಿ ಉಳಿದ ರೌಡಿ ಶೀಟರ್ಗಳ ದಾಖಲೆಯನ್ನ ಪರಿಶೀಲನೆ ನಡೆಸಿ ಅವರನ್ನ ರೌಡಿ ಶೀಟರ್ ಹಂತ ಹಂತವಾಗಿ ತೆರವು ಮಾಡಲಾಗುವುದು ಎಂದರು. ಕೆಲ ದಿನಗಳ ಹಿಂದೆ ನೆಹರು ನಗರದ ಪಿಜಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದ ಐಶ್ವರ್ಯ ಲಕ್ಷ್ಮಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಬ್ಬರನ್ನ ಬಂಧಿಸಲಾಗಿದೆ. ವಾಟ್ಸ್ಆಪ್ನಲ್ಲಿ ಮೆಸೇಜ್ ಮಾಡಿದ ಹಿನ್ನೆಲೆಯಲ್ಲಿ ಐಶ್ವರ್ಯ ಲಕ್ಷ್ಮಿಯ ಪ್ರಿಯತಮ ಹಾಗೂ ಆತನ ಗೆಳೆಯನನ್ನ ಬಂಧಿಸಿ ತನಿಖೆ ನಡೆಸಲಾಗುತ್ತಿದೆ ಎಂದರು. ಖಡೇಬಜಾರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಜಾಗದ ವಿಚಾರವಾಗಿ ಚಾಕು ಇರಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಬ್ಬರು ಆರೋಪಿಗಳನ್ನ ಬಂಧಿಸಲಾಗಿದೆ ಎಂದರು.
ಇವತ್ತು ಇಲ್ಲಿ ನಮ್ಮ ಪರೇಡ್ ಗ್ರೌಂಡಲ್ಲಿ ಒಂದು ರೌಡಿ ರಿವ್ಯೂ ನಾನು ಕಂಡಕ್ಟ್ ಮಾಡಿದ್ದೀನಿ. ಸೊ ಇವತ್ತು ಟೋಟಲ್ ಆಗಿ ಸುಮಾರು 200 rowdy sheeters ಬಂದಿದ್ದಾರೆ. ಈಗ ನಾನು ಅವ್ರ ಜೊತೆಗೆ ನಾನು ಸ್ವಲ್ಪ ಮಾತಾಡಿದ್ದೀನಿ, ಅವ್ರಿಗೆ ನಾನು ಸ್ವಲ್ಪ ಬುದ್ಧಿವಂತೆ ನಾನು ಹೇಳಿದ್ದೀನಿ. ಮತ್ತು ರಿವ್ಯೂ ಮಾಡಿದಾಗ ನನ್ನ ಗಮನ ಅದು ಬಂದಿದೆ, ಕೆಲವರು rowdy sheeters ಈಗ 10 ವರ್ಷ ಮೇಲಕ್ಕಿಂತ ಅವ್ರ ಮೇಲೆ ಕೇಸ್ ಆಗಿದೆ, ಮತ್ತು ಅದು ನಂತರ ಮತ್ತೆ ಬೇರೆ ಯಾವುದು ಕೇಸಲ್ಲಿ ಯಾವುದು ಇನ್ವಾಲ್ವ್ಮೆಂಟ್ ಇಲ್ಲ. ಸೊ ಈ ಥರ ನಾನು ಇವತ್ತು ಆದೇಶ ಕೊಟ್ಟಿದ್ದೀನಿ that rowdy sheet should be closed. So ಕೆಲವರು ಏರ್ ಮೂರ್ ಕೇಸಸ್ ಅಂದರೆ ರಿಪೀಟ್ ಅಫೆಂಡರ್ಸ್ ಕೂಡ ಕೆಲವರು ಇದ್ದಾರೆ, ಮತ್ತು ಜಾಸ್ತಿ ಬರೀ ಅವ್ರ ಮೇಲೆ ಬರೀ ಒಂದು ಕೇಸ್ ರಿಜಿಸ್ಟರ್ಡ್ ಆಗಿದೆ. ಹಾಗಾಗಿ ನಾನು ಎಲ್ಲರಿಗೆ ನಾನು ಸ್ವಲ್ಪ ಅಡ್ವೈಸ್ ಅನ್ನು ಕೊಟ್ಟಿದ್ದೀನಿ. ಆಲ್ರೆಡಿ ನಾನು ಅವ್ರಿಗೆ ನಾನು ಹೇಳಿದೆ, ನೋಡಿ ನೀವು ಕೆಲವು ವರ್ಷ ನಂತರ ನೀವು ಯಾವುದು ಕೇಸಸ್ದಲ್ಲಿ ಯಾವುದೇ ಇನ್ವಾಲ್ವ್ಮೆಂಟ್ ಇಲ್ಲ, ನಾನು ನಿಮ್ಮ ರೌಡಿ ಶೀಟ್ ನಾನು ಕ್ಲೋಸ್ ಮಾಡ್ತೀನಿ. ಮತ್ತು ಬಹುಶಃ ಬೇರೆ ರೌಡಿ ಶೀಟರ್ ಕೂಡ ಅವ್ರ ಎಕ್ಸಾಂಪಲ್ ಅವರು ಫಾಲೋ ಮಾಡ್ತಾಯಿದ್ರೆ ಮತ್ತು ಮುಂದೆ ಬೇರೆ ಕೇಸಸ್ಗಳಲ್ಲಿ ಯಾವುದೇ ಇನ್ವಾಲ್ವ್ಮೆಂಟ್ ದಲ್ಲಿ ಇರಲ್ಲ, ಅವ್ರದ್ದು ಕೂಡ ನಾನು ಕ್ಲೋಸ್ ಮಾಡ್ತೀನಿ. ಸೊ ಅವರು ಕೂಡ ಹಾಗೆ ಹೇಳಿದರೆ, ಮತ್ತೆ ಮುಂಚೆ ನಾವು ತಪ್ಪು ಮಾಡಿದ್ವಿ, ಮತ್ತೆ ಮುಂದೆ ಈ ಥರ ಮತ್ತೆ ನಾವು ಮಾಡಲ್ಲ ಅಂತ ಅವರು ಹೇಳಿದ್ದಾರೆ.
ಎಷ್ಟು ಜನ ಇದ್ದಾರೆ ಅಂತಾರು?
ಒಂದು ನಿಮಿಷ.
ಎಷ್ಟು ಜನ ಇದ್ದಾರೆ?
ಟೋಟಲ್ ಅರೌಂಡ್ 210 ಇವತ್ತು ಬಂದಿದ್ರೆ.
ಅದರಲ್ಲಿ ಎಷ್ಟು ಜನ ಇಂಪ್ರೂವ್ ಆಗಿದ್ದಾರೆ?
ಅದರಲ್ಲಿ I think around some 10 ಜನ ಆ ಥರ ಇದ್ದಾರೆ.
ಅವ್ರು ಕ್ಲೋಸ್ ಮಾಡ್ತೀವಿ.
ಕ್ಲೋಸ್ ಮಾಡ್ತಾರೆ, ಯಾಕಂದರೆ ಅವರ ಮೇಲೆ ಭಾಳ ವರ್ಷ ಹಿಂದೆ ಕೇಸಸ್ ಆಗಿದೆ. ಅದೇ ನಂತರ ಮತ್ತೆ ಯಾವುದು ರಿಪೀಟ್ ಅಫೆನ್ಸ್ ಅವರು ಮಾಡಿಲ್ಲ, ಅವರು ಚೇಂಜ್ ಮಾಡಿದರೆ. ಸೊ ಎಂಥ ಜನಗೆ ಅವರ ರೌಡಿ ಶೀಟ್ ನಾನು ಕ್ಲೋಸ್ ಮಾಡ್ತೀನಿ.
ಇದರಲ್ಲಿ ಭಾಷಾ ವಿವಾದದಲ್ಲಿ ಸೇರಿದಾರೆ ಅಂತ ಗಲಾಟೆ ಮಾಡಿದವರು ಸೇರಿದ್ದಾರೆ?
ಇಲ್ಲ, ಇದರಲ್ಲಿ ಇದು ರೌಡಿ ಶೀಟ್ ಅಂದರೆ ಕೆಲವರು ಆ ಥರ ಅಂದರೆ ಎರಡು ಗ್ರೂಪ್ ನಡುವೆ ಗಲಾಟೆ ಮಾಡಿದರೆ, ಕಲ್ಲು ತೋರಾಟ ಮಾಡಿದರೆ, ಕೆಲವರು ಬೇರೆ ವಿಷಯದಲ್ಲಿ ಈ ಥರ ಗಲಾಟೆ ಮಾಡಿದ್ದಾರೆ.
ಶುಭಂ ಶೆಳಕೆ ಶುಭಂ ಶೆಳಕೆ ಅವ್ರದ್ದು ಹೆಸರು ಐತೆ ರೌಡಿ ಶೀಟರ್ದಲ್ಲಿ, ಅವ್ರು ಬಂದಿಲ್ಲ.
ಈಗ ಶುಭಂ ಸಳಕೆ ಪ್ರಕರಣದಲ್ಲಿ ರೌಡಿ ಶೀಟರ್ ಇದ್ದಾನೆ. ಆದ್ರೂ ಅವ್ನು ಯಾಕೆ ತಂದು ನೀವು ಇದು ಮಾಡ್ತಾರಲ್ಲ, ಪೊಲೀಸರು ಅವ್ನಿಗೆ ರಕ್ಷಣೆ ಕೊಡ್ತಾರೆ ಅನ್ನೋದೊಂದು ಭಯ ಎಲ್ಲ ವ್ಯಾಪಾರ ಇದೆ ಜನರಿಗೆ.
ಇಲ್ಲ, ರಕ್ಷಣೆ ಕೊಟ್ಟಿದ್ರೆ ನಾವು ಅವ್ರಿಗೆ ಅರೆಸ್ಟ್ ಮಾಡಲ್ಲ. ನಾವು ಅರೆಸ್ಟ್ ಮಾಡಿದ್ವಿ, ಕೇಸ್ ಬುಕ್ ಮಾಡಿದ್ವಿ. ಸೊ ಆ ಥರ ಇಶ್ಯೂ ಬರಂಗಿಲ್ಲ. ನಾವು ಯಾರಿಗೆ ನಾವು ಪ್ರೊಟೆಕ್ಷನ್ ನಾವು ಕೊಡಲ್ಲ. ಇವತ್ತು ಬಂದಿಲ್ಲ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಮತ್ತೆ ಅವರು ಬರಬೇಕು.
ಅಲ್ಲ
ಅಂದ್ರೆ ಸರ್, ಅಂದ್ರೆ ಪೊಲೀಸರ ರೌಡಿ ಶೀಟರ್ ಮುಂದೆ ಹಾಜರಾಗೋದಕ್ಕೆ ಆತ ಎಕ್ಸ್ಕ್ಯೂಸ್, ಫುಲ್ ಎಕ್ಸ್ಕ್ಯೂಸ್ ಪಡೆದಿರ್ತಕ್ಕಂಥದ್ದು.
ಕಡ್ಡಾಯವಾಗಿ ಅವ್ರು ಹಾಜರಾಗಬೇಕು.
ಹಾಂ, ಕೆಲವರು ಹಾಗೆ ಎಕ್ಸ್ಕ್ಯೂಸ್ ಕೊಡ್ತಾರೆ. ಕೆಲವೊಂದು ಸರ್ತಿ ಯಾರೋ ಎಕ್ಸ್ಕ್ಯೂಸ್ ನಿಜ ಇರ್ಬೋದು, ಯಾವುದು ಫ್ಯಾಮಿಲಿ ಇಶ್ಯೂ ಇದೆ, ಯಾವುದು ಬೇರೆ ಇಶ್ಯೂ ಇದೆ. ಕೆಲವರು ಸುಳ್ಳು ಹೇಳ್ತಾ ಇದ್ರೆ ನಾವು ತಿಳ್ಕೊಂಡು ಯಾರೋ ಸುಳ್ಳು ಹೇಳ್ತಾ ಇದ್ರೆ ಮತ್ತೆ we can take some other action.
ಯಾಕಂದ್ರೆ ಈಗ ಎರಡನೇ ರೌಡಿ ಶೀಟರ್ ಪರೇಡ್ ಮಾಡ್ತಾರೆ ಸರ್, ಇದು ಲಾಸ್ಟ್ ಇವತ್ತು ಮಾಡ್ತಾರೆ.
ಹೌದು.
ಎರಡೂ ರೌಡಿ ಶೀಟರ್ ಪರೇಡಿಗೆ ಆತ ಹಾಜರಾಗಿಲ್ಲ ಸರ್.
ಇಲ್ಲ, ಬರ್ತಾರೆ. ಸಿ, ಮತ್ತೆ ಇನ್ನೊಂದು ನಾನು ಮಾಡ್ತೀನಿ. If I stop this ಮತ್ತೆ ಆವಾಗ ಏನು ಬರಲ್ಲ ಅಂದರೆ we will take some other action.
Sir, ಖಾತೆಯಲ್ಲಿ ಏನು ಫೈನಾನ್ಸ್ ಖಾತೆ ಫೈನಾನ್ಸ್ ಪ್ರಕರಣದಲ್ಲಿ ಏನದು ಅನೇಕ ಜನ ಒಂದು 3,000 4,000 ಹೆಣ್ಮಕ್ಳಿಗೆ ಅವ್ನು ಮೋಸ ಮಾಡಿದ್ದ, ಅವನಿಗೆ ರೌಡಿ ಶೀಟರ್.
ರೌಡಿ ಶೀಟರ್ ಒಳಗೆ VIP ಅಂತ ಟ್ವೀಟ್ ಇದೆ.